ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ ಶೇಟ್. ಬುಧವಾರ ಶಿರಸಿಯ ಟಿಆರ್ಸಿ ಸಭಾಂಗಣದಲ್ಲಿ ಅನಂತಮೂರ್ತಿ ಹೆಗಡೆ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕೊನೆಗೌಡರಿಗೆ ಉಚಿತ 10 ಲಕ್ಷ ರೂಪಾಯಿ Indian Post Office Group Accident Insurance Policy ವಿತರಣಾ ಸಮಾರಂಭವನ್ನು ಆಚರಿಸಲಾಯಿತು.
ಮನುಷ್ಯನಿಗೆ ಜೀವ ಮತ್ತು ಜೀವನ ಇವೆರಡೂ ಮುಖ್ಯವಾಗಿದೆ. ಇವೆರಡರ ಮಧ್ಯದಲ್ಲಿ ಬಡವನ ಬದುಕು ಯಾವತ್ತೂ ಕಷ್ಟಕರವಾಗಿದೆ. ಆರ್ಥಿಕವಾಗಿ ದುರ್ಬಲರಾಗಿರುವ ಶ್ರಮಜೀವಿಗಳ ಒಳಿತಿಗಾಗಿ ಅವರ ಕುಟುಂಬದ ಹಿತವನ್ನು ಯೋಚಿಸಿ ಅನಂತಮೂರ್ತಿ ಹೆಗಡೆಯವರು ಕೈಗೊಂಡಿರುವ ಕೆಲಸ ನಿಜಕ್ಕೂ ಶ್ಲಾಘನೀಯ ಎಂದು ಸಾಮಾಜಿಕ ಮುಖಂಡ ಎನ್ಎಸ್ ಹೆಗಡೆ ಕರ್ಕಿ ಹೇಳಿದರು.
ಆಗಮಿಸಿದ ಎಲ್ಲ ರೈತ ಅಭಿಮಾನಿಗಳೇ, ರೈತರೇ ಮತ್ತು ಮಾಧ್ಯಮದ ಸ್ನೇಹಿತರೇ, ಈಗಾಗಲೇ ನಮ್ಮ ಕಾರ್ಯಕ್ರಮ ನಿರೂಪಣೆ ಮಾಡುವಂಥವರು ತಮ್ಮ ಮುಂದೆ ಉಲ್ಲೇಖ ಮಾಡಿದ್ರು. ಜೀವನ ಮತ್ತು ಜೀವ ಇದೊಂದು ಅವಿನಾಭಾವ ಸಂಬಂಧ. ಪ್ರತಿಯೊಬ್ಬನಿಗೂ ಜೀವನ ನಡೆಸಬೇಕು ಅಂತಾದರೆ ಜೀವ ಅಷ್ಟೇ ಅಮೂಲ್ಯ ಆಗಿರ್ತದೆ, ಇದು ಸತ್ಯ. ಪ್ರತಿಯೊಬ್ಬನ ಜೀವ ಆ ಕುಟುಂಬದಲ್ಲಿ ಅವರ ಮನೆಯ ಯಜಮಾನ ಮೇಲೆ ಡಿಪೆಂಡ್ ಆಗಿರ್ತದೆ, ಆಧಾರವಾಗಿರ್ತದೆ. ಇವತ್ತು ಒಬ್ಬ ಕೊನೆ ಕೊಯ್ಯುವಂಥ ಮನೆಯ ಯಜಮಾನ ಅಥವಾ ಹಿರಿಯರು ಅವನ ಕೆಲಸಕ್ಕೆ ಹೋದಂಥ ಸಂದರ್ಭದಲ್ಲಿ ಅವನು ಯಾವುದೇ ತಾನು ಕೆಳಗಡೆ ಬಿದ್ದೋಗ್ತಾನೆ, ತನಗೆ ಅಪಘಾತ ಸಂಭವಿಸ್ತದೆ ಅಂತ ಅಂದ್ಕೊಂಡು ಮರ ಹತ್ತೋದಿಲ್ಲ. ಆದರೆ ಆಕಸ್ಮಿಕವಾಗಿ ಕೆಲವು ಸಲ ಘಟನೆಗಳು ಸಂಭವಿಸ್ತದೆ. ಅಂಥ ಸಂದರ್ಭದಲ್ಲಿ ಆ ಕುಟುಂಬದ ನಿರ್ವಹಣೆ ತುಂಬ ಕಷ್ಟ ಆಗ್ತದೆ. ಹೀಗೆ ಅನೇಕ ಕಾರ್ಮಿಕರು ಅನೇಕ ಸಂದರ್ಭಗಳಲ್ಲಿ ಅಪಘಾತಕ್ಕೀಡಾದಂಥ ಸಂದರ್ಭಗಳಲ್ಲಿ ಅವರ ಕುಟುಂಬದ ಜೀವನ ನಿರ್ವಹಣೆ ಸುಲಭವಾಗಿ ಆಗಬೇಕು, ನೆಮ್ಮದಿಯಿಂದ ಬದುಕಬೇಕು ಅಂತೇಳಿ ಇವತ್ತು ನಮ್ಮ ಕೇಂದ್ರ ಸರ್ಕಾರನೂ ಸಹ ನಮ್ಮ ಮೋದಿಜಿಯವರು ಅನೇಕ ಯೋಜನೆಗಳನ್ನು ತಂದುಕೊಟ್ಟಿದ್ದಾರೆ.
ಅವರು ಬುಧವಾರ ಶಿರಸಿಯ ಟಿಆರ್ಸಿ ಸಭಾಂಗಣದಲ್ಲಿ ಅನಂತಮೂರ್ತಿ ಹೆಗಡೆ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಕೊನೆಗೌಡರಿಗೆ ಉಚಿತ 10 ಲಕ್ಷ ರೂಪಾಯಿ Indian Post Office Group Accident Insurance Policy ವಿತರಣಾ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು.
ಇನ್ಶೂರೆನ್ಸ್ ಯೋಜನೆಗಳನ್ನು ಇದು ಸಹ ಅದರಲ್ಲಿ ಈ post office, Indian post office group accident insurance ಅಂತ ಒಂದು ಪಾಲಿಸಿ. ಇದು ಆ ಕೊನೆ ಕೊಯ್ಸುವಂತಹ ಮನೆಯ ಯಜಮಾನರಿಗೂ ಈ ಒಂದು ಇನ್ಶೂರೆನ್ಸು ಒಳ್ಳೆಯ ಯೋಜನೆ, ಮತ್ತು ಅಲ್ಲಿ ಕೆಲಸ ಮಾಡಿದಂತಹ ಆ ಕೊನೆಗೌಡನಿಗೂ ಇದು ಅತ್ಯಂತ ಉಪಕಾರ ಆಗುವಂಥ ಒಂದು ಯೋಜನೆ. ಈ ಯೋಜನೆ ಜನರಿಗೆ ಗೊತ್ತಾಗಬೇಕು, ಇದನ್ನು ಎಲ್ಲರೂ ಪಡಿಬೇಕು, ಈ ಉಪಯೋಗವನ್ನು ಕೇಂದ್ರ ಸರ್ಕಾರದ ಯೋಜನೆಯ ಉಪಯೋಗವನ್ನು ಎಲ್ಲರೂ ಪಡಿಬೇಕು ಅಂಥೇಳಿ ಇವತ್ತು ಅನಂತಮೂರ್ತಿ ಹೆಗಡೆ ಅವರು ಅವರ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಪ್ರಾರಂಭಿಕವಾಗಿ ಏನು ಪ್ರತಿ ವರ್ಷ ಇನ್ಶೂರೆನ್ಸ್ ಹಣವನ್ನು ಅವರು ಕಟ್ಟಬೇಕು, ಅದನ್ನು ಒಂದು ವರ್ಷದ ಪ್ರಾರಂಭಿಕವಾಗಿ ಹಣವನ್ನು ಅವರು ಈತ ಕೊನೆಗೌಡರಿಗೆ ಇನ್ಶೂರೆನ್ಸ್ ಕಟ್ಟಿ ಇದನ್ನು ಪ್ರತಿ ವರ್ಷ ಮುಂದಿನ ವರ್ಷ ಅದನ್ನು ರಿನ್ಯೂವಲ್ ಮಾಡಿಕೊಳ್ಳುವಂಥ ಒಂದು ಸಂದೇಶವನ್ನು ಕೊಡೋದಕ್ಕೋಸ್ಕರ, ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಒಂದು ಸಂದೇಶವನ್ನು ಕೊಡಲಿಕ್ಕೆ ಇವತ್ತು ಈ ಕಾರ್ಯಕ್ರಮವನ್ನು ಯೋಜನೆ ಮಾಡಿದ್ದಾರೆ.
ಸಮಾಜದಲ್ಲಿನ ಬಡವರನ್ನು, ಆರ್ಥಿಕವಾಗಿ ದುರ್ಬಲರನ್ನು ಗಮನದಲ್ಲಿರಿಸಿಕೊಂಡು ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಸಾಕಷ್ಟು ಯೋಜನೆಗಳನ್ನು ಜಾರಿಗೆ ತಂದಿದೆ. ಅದೇ ನಿಟ್ಟಿನಲ್ಲಿ ಅನಂತಮೂರ್ತಿ ಹೆಗಡೆ ಅವರ ಸಾಮಾಜಿಕ ಬದ್ಧತೆಯನ್ನು ಮೆಚ್ಚಲೇಬೇಕು. ಅವರ ಕಾರ್ಯಕ್ಕೆ ಸಮಾಜ ಸ್ಪಂದಿಸಬೇಕು. ಜನರಲ್ಲಿ ಅರಿವು ಮೂಡಿಸುವ ದೃಷ್ಟಿಯಿಂದ ಅವರು ಕೊನೆಗೌಡರಿಗೆ ಒಂದು ವರ್ಷದ ವಿಮೆಯನ್ನ ಮಾಡಿಕೊಡುತ್ತಿದ್ದಾರೆ. ಆದರೆ ನಂತರದ ವರ್ಷದಲ್ಲಿ ಆಯಾ ಜನರೇ ಮುಂದುವರಿಸಿಕೊಂಡು ಹೋಗಬೇಕು ಎಂದರು.
ಅವರಿಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕೊನೆಗೌಡರನ್ನ ಕರೆಸಿ ಇವತ್ತು ಪ್ರಾರಂಭಿಕವಾಗಿ ಈ ವರ್ಷ ತುಂಬುವಂಥ ಒಂದು ಕಂತನ್ನು ಅವರು ಅವ್ರ ಕೈಯಿಂದ, ಆ ಚಾರಿಟೇಬಲ್ ಟ್ರಸ್ಟಿಂದ ಇವತ್ತು ಅದನ್ನು ಕಟ್ತಾ ಇದ್ದಾರೆ. ಪ್ರತಿ ವರ್ಷ ಅದನ್ನು ಅವ್ರು ಕಟ್ತಾರೆ ಅಂತಲ್ಲ, ಮುಂದಿನ ವರ್ಷದಿಂದ ಈ ಇನ್ಶೂರೆನ್ಸ್ ಏನು ಪ್ರೀಮಿಯಂ ಹಣ ಬರುತ್ತೋ ಅದನ್ನು ಅವರು ಅದನ್ನು ಕಂಟಿನ್ಯೂ ಮಾಡಬೇಕು, ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು. ಯಾವಾಗಲೂ ಒಂದ್ಸಲ ಅಪಘಾತ ಸಂಭವಿಸಿದರೆ, ಹಾಗಾದರೆ ಅವರ ಕುಟುಂಬದ ನಿರ್ವಹಣೆಗೆ ಇದು ಅನುಕೂಲ ಆಗುತ್ತೆ ಹೇಳುವಂಥದ್ದು ಅವರ ಅಪೇಕ್ಷೆ. ಹೇಳಿದ್ದಾರೆ, 60,000 ರೂಪಾಯಿ ಅವರ ಶಸ್ತ್ರಚಿಕಿತ್ಸೆಗೆ ಬರುತ್ತೆ, ಆಂಬುಲೆನ್ಸ್ ಫ್ರೀ ಸಿಗುತ್ತೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ ಆಗುತ್ತೆ. ಅಕಸ್ಮಾತ್ ಅವರ ಜೀವಕ್ಕೆ ಏನಾದ್ರು ಅಪಾಯ ಆದರೆ 10 ಲಕ್ಷ ರೂಪಾಯಿನವರೆಗೆ ಹಣ ಸಿಗುತ್ತೆ ಕುಟುಂಬದವರಿಗೆ ಹೇಳುವಂಥದ್ದು ಈ ಪಾಲಿಸಿಯ ಯೋಜನೆ. ಇದರ ಉಪಯೋಗವನ್ನು ಎಲ್ಲರೂ ಪಡ್ಕೊಳ್ಬೇಕು. ಕಾರ್ಮಿಕರು, ಮರದ ಮೇಲೆ ಕೆಲಸ ಮಾಡುವಂತಹ, ಮರ ಹತ್ತಿ ಕೆಲಸ ಮಾಡುವಂತಹ ಎಲ್ಲ ಕಾರ್ಮಿಕರು ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂಥೇಳಿ ಅನಂತಮೂರ್ತಿ ಹೆಗಡೆ ಅವರು ಇವತ್ತಿನ ಈ ಸಭೆಯ ಒಂದು ಕಾರ್ಯಕ್ರಮದಲ್ಲಿ ಈ ಯೋಜನೆಯನ್ನು ಸದುಪಯೋಗ ಪಡಿಸ್ಕೊಳ್ಳಿಕ್ಕೆ ಅನುಕೂಲ ಆಗಲಿ ಹೇಳುವಂಥ ಒಂದು ಕಲ್ಪನೆಯನ್ನು ಇಟ್ಕೊಂಡು ಯೋಜನೆ ಮಾಡಿದ್ದಾರೆ. ಹೀಗೆ ಅನೇಕ ಸಮಾಜಕ್ಕೆ ಪೂರಕವಾಗಿರುವಂತಹ ಅನೇಕ ಕೆಲಸಗಳನ್ನು ಅನಂತಮೂರ್ತಿ ಹೆಗಡೆ ಅವರು ಅನೇಕ ವರ್ಷಗಳಿಂದ ಅವರ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಡೆಸ್ಕೊಂಡು ಬಂದಿದ್ದಾರೆ. ತಾವು ಗಮನಿಸಿರ್ಬೋದು, ಮೊನ್ನೆ ಮೊನ್ನೆ ಶಿರ್ಸಿಯ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಮೂಲಭೂತ ಸೌಕರ್ಯದ ಕೊರತೆ ಇದೆ ಅಂತೇಳಿ ಉಪವಾಸ ಸತ್ಯಾಗ್ರಹವನ್ನು ಈ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಯೋಜನೆ ಮಾಡಿದರು. ಒಟ್ಟಾರೆ ಸಮಾಜಕ್ಕೆ ಪೂರಕವಾಗಿರುವಂತಹ, ನಮ್ಮ ಜಿಲ್ಲೆಗೆ ಅನುಕೂಲ ಆಗುವಂತಹ, ಜಿಲ್ಲೆಯ ಜನ ಎಲ್ಲರೂ ಒಪ್ಪುವಂತಹ ಅನೇಕ ಸಾಮಾಜಿಕ ಚಟುವಟಿಕೆಗಳನ್ನು ಅನಂತಮೂರ್ತಿ ಹೆಗಡೆ ಅವರು ಈ ಟ್ರಸ್ಟ್ ವತಿಯಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅನಂತಮೂರ್ತಿ ಹೆಗಡೆಯವರ ಈ ಎಲ್ಲ ಸಾಮಾಜಿಕ ಕಾರ್ಯಕ್ರಮಗಳಿಗೆ ನಮ್ಮ ಸಂಪೂರ್ಣ ಬೆಂಬಲ ಇದೆ ಅಂತ ಹೇಳುವುದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನೊಂದು ವಿಶೇಷವಾಗಿ ರೈತರಿಗೆ ನಾನು ಮತ್ತು ಈ ಥರ ಕಾರ್ಮಿಕರಿಗೆ, ಕೆಲಸ ಮಾಡುವಂಥ ರೈತರು ಮತ್ತು ಕಾರ್ಮಿಕರು ತಾವು ಗಮನಿಸಬೇಕಾದದ್ದು, ಈಗಾಗಲೇ ಪ್ರಾಸ್ತಾವಿಕದಲ್ಲಿ ಅವರು ಹೇಳಿದರು, ಆದಷ್ಟು ನಾವು ಈ ಆಕ್ಸಿಡೆಂಟ್ ಆಗದೆ ಹೋದ ರೀತಿಯಲ್ಲಿ ನಾವು ಗಮನಿಸಬೇಕು, ನಾವು ಅದನ್ನು ಮುನ್ನೆಚ್ಚರಿಕೆಯನ್ನು ಪಡ್ಕೊಳ್ಬೇಕು. ಈಗ ಸರ್ಕಾರ ಬೇರೆ ಬೇರೆ ವ್ಯವಸ್ಥೆಗಳನ್ನು ಮಾಡಿದೆ. ಕೊನೆ ಕೊಯ್ಲಿಕ್ಕೆ ಈ ಜೋಟಿ ಅಂದ್ರೆ ಏನು ಹೇಳ್ತಾರೆ, ಕೊಕ್ಕೆ ವ್ಯವಸ್ಥೆ ಮಾಡಿದ್ದಾರೆ, ಅದನ್ನು ಹಿಡ್ಕೊಂಡು ಬಳಸ್ಬೋದು. ಆದಷ್ಟು ಇವನ್ನ ಬಳಸ್ಕೊಂಡು ನಾವು ನಮ್ಮ ಈ ರೈತಾಪಿ ಕೆಲಸಗಳನ್ನು ಮುನ್ನಡೆಸಬೇಕು. ಈ ಎಲ್ಲ ಸರ್ಕಾರದ ಯೋಜನೆಗಳ ಸದುಪಯೋಗವನ್ನು ತಾವೆಲ್ಲರೂ ಪಡಿಬೇಕು ಅನ್ನುವಂಥ ಒಂದು ಸಂದೇಶವನ್ನು ನಾನು ವಿನಂತಿಯನ್ನು ಸಹ ತಮ್ಮೆಲ್ಲರಲ್ಲಿ ಮಾಡುತ್ತಾ, ಅನಂತಮೂರ್ತಿ ಹೆಗಡೆಯವರ ಪ್ರತಿಯೊಂದು ಸಾಮಾಜಿಕ ಚಟುವಟಿಕೆಗಳಿಗೆ ನಾವೆಲ್ಲರೂ ಕೈ ಜೋಡಿಸೋಣ, ಅವರಿಗೆ ಬೆಂಬಲವಾಗಿ ನಿಲ್ಲೋಣ ಅಂತ ಹೇಳ್ತಾ ಇವತ್ತು ಉದ್ಘಾಟನೆ ಮಾಡಲಿಕ್ಕೆ ನನಗೆ ಇಲ್ಲಿ ಬಂದು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ, ಕೆಲವು ವಿಷಯಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ಅವರಿಗೂ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಕಾರ್ಯಕ್ರಮದ ರೂವಾರಿ ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಮಾತನಾಡಿ, ಯಾವ ಕೃಷಿಕನು ನಮ್ಮ ಮನೆಗೆ ಬಂದ ಕೆಲಸದವರ ಮರಣ ಬಯಸುವುದಿಲ್ಲ. ಅದೇ ರೀತಿ ಕೆಲಸಗಾರನೂ ಸಹ ತಾನು ಸಾಯಬೇಕೆಂದು ಮರ ಏರುವುದಿಲ್ಲ. ಆ ಘಟನೆ ನಡೆಯುವುದು ಆಕಸ್ಮಿಕ, ಆದರೆ ಅದರ ಪರಿಣಾಮ ಮಾತ್ರ ತೀರಾ ಕಷ್ಟ. ಕಳೆದ ವರ್ಷವೂ ಸಹ ನಮ್ಮ ಭಾಗದಲ್ಲಿ ಅನೇಕ ಕೊನೆಗೌಡರು ಬಿದ್ದು ಮೃತರಾಗಿದ್ದಾರೆ. ನಂತರ ಆ ಕುಟುಂಬದ ಪರಿಸ್ಥಿತಿ ಜೀವನ ನಿರ್ವಹಣೆಯಲ್ಲಿ ಕಷ್ಟವಾಗಿದ್ದು ನಮಗೆ ಕಾಣುತ್ತದೆ. ಈ ನಿಟ್ಟಿನಲ್ಲಿ ಕಳೆದ ವರ್ಷ ಜಿಲ್ಲೆಯ ಅನೇಕ ಕಡೆಗಳಲ್ಲಿ ನನ್ನ ಟ್ರಸ್ಟ್ ವತಿಯಿಂದ ಈ ಯೋಜನೆಯ ಮೂಲಕ ಅನೇಕರಿಗೆ ಅನುಕೂಲ ಮಾಡಲಾಗಿದ್ದು, ಆದ್ದರಿಂದ ಅನೇಕರಿಗೆ ವಿವಿಧ ರೀತಿಯಲ್ಲಿ ಅನುಕೂಲವಾಗಿದೆ.
ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಯಾರೂ ಕೂಡ ಮರವನ್ನು ಹತ್ತಿಸಬೇಕಾದ್ರೆ ಯಾವ ಜಮೀನು ಮಾಲೀಕರು ಕೂಡ ನಮ್ಮ ಮನೆಗೆ ಬಂದಂತಹ ಕೊನೆಗೌಡ ಸಾಯಿಲಿ ಅಂತೇಳಿ ಮರ ಹತ್ತಿಸೋದಿಲ್ಲ. ಹಾಗೆ ಯಾವುದೇ ಒಬ್ಬ ಕೊನೆಗೌಡರು ಕೂಡ ತಾವು ಸಾಯಬೇಕು ಅಂತೇಳಿ ಮರ ಹತ್ತೋದಿಲ್ಲ. Accident is accident. ಕೆಲವೊಂದು ಸಂದರ್ಭದಲ್ಲಿ ಮನುಷ್ಯನಿಗೆ ಅದು ಅಪಾಯ ಬರ್ತದೆ. ವಾಹನದಲ್ಲಿ ಹೋಗಬೇಕಾದಿರಲಿ, ಕರೆಂಟ್ ಕೆಲಸ ಮಾಡಬೇಕಾದಿರಲಿ, ಹೀಗೆ ಯಾವುದೇ ಒಂದು ಅಪಾಯಕಾರಿ ಕೆಲಸವನ್ನು ಮಾಡಬೇಕಾದ್ರೂ ಕೂಡ ಅಪಾಯ ಅನ್ನೋದು ಆಗ್ತಾ ಇರ್ತದೆ. ಅದಕ್ಕೆ ನಾವು ಇನ್ಶೂರೆನ್ಸನ್ನು ಮಾಡಬೇಕಾಗ್ತದೆ.
ಅದೇ ರೀತಿಯಲ್ಲಿ ಈ ವರ್ಷವೂ ಸಹ ಇಂದು ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈ ಬಾರಿ ನಾನು ಮಾಡಿಸಿಕೊಡುತ್ತೇನೆ, ಆದರೆ ಮುಂದಿನ ವರ್ಷದಿಂದ ತಾವುಗಳೇ ಇದನ್ನು ರಿನಿವಲ್ ತಪ್ಪದೇ ಮಾಡಿಕೊಳ್ಳಬೇಕು ಎಂದರು. ಜೀವಕ್ಕೆ ಕಂಟಕವಾಗಿರುವ ಅಡಿಕೆ ಮರ ಹತ್ತುವ ಬದಲು ಸಾಧ್ಯವಾದರೆ ದೋಟಿಯ ಮೂಲಕ ಅಡಿಕೆ ಕೊನೆ ಕೊಯ್ಯುವ ವೃತ್ತಿಯನ್ನ ಮುಂದುವರಿಸುವುದು ಎಲ್ಲ ದೃಷ್ಟಿಯಿಂದ ಅನುಕೂಲಕರ ಎಂದರು.
ಹಾಗೆ ಈ ಸಂದರ್ಭದಲ್ಲಿ ಹಲವಾರು ಸಮಸ್ಯೆಗಳನ್ನು ನಾವು ನೋಡಿದ್ದಾಗಿದೆ. ಹೋದ ವರ್ಷವೂ ಕೂಡ ಬಹುಶಃ 8-10 ಜನ ಕೊನೆಗೌಡರಿಗೆ ಅಪಾಯ ಆಗಿದೆ. ಅಪಾಯ ಆದಮೇಲೆ ಅವರ ಕುಟುಂಬದವರು ತುಂಬ ಕಷ್ಟಪಡೋದನ್ನು, ಮಕ್ಕಳ ವಿದ್ಯಾಭ್ಯಾಸಕ್ಕಿರಲಿ, ಜೀವನ ನಿರ್ವಹಣೆಗಿರಲಿ ಕಷ್ಟಪಡೋದನ್ನು ನಾವು ಹಿಂದೆ ನೋಡಿದ್ದೇವೆ. ಅದಕ್ಕೆ ಹೋದ ವರ್ಷದಲ್ಲಿ ಸುಮಾರು 2,000 ರಿಂದ 3 ಸಾವಿರ ಜನಕ್ಕೆ ನಾವು ಇನ್ಶೂರೆನ್ಸ್ ಪಾಲಿಸಿಯನ್ನು ಮಾಡಿಸಾಗಿತ್ತು. ಕೇವಲ ಸಿರ್ಸಿ ಅಲ್ಲ, ಕುಮಟಾ ಅಲ್ಲ, ಸಿದ್ದಾಪುರ ಅಲ್ಲ, ಎಲ್ಲ ಕಡೆಯೂ ಕೂಡ ನಾವು ಮಾಡ್ತೀವಿ. ಕುಮಟಾ ಮಧ್ಯಭಾಗದಲ್ಲಿ KDCC bank ಇರ್ಬೋದು, ಅಲ್ಲೂ ಕೂಡ ಒಂದು ಕಾರ್ಯಕ್ರಮವನ್ನು ಮಾಡಾಗಿದೆ. ಹಾಗೆ ಸಿದ್ದಾಪುರದಲ್ಲಿ ಹಲವಾರು ಸೊಸೈಟಿಗಳು ಮಾಡಾಗಿದೆ, ಯಲ್ಲಾಪುರ ತಾಲೂಕಲ್ಲಿ ಮಾಡಾಗಿದೆ, ಸಿರ್ಸಿ ಎಲ್ಲ ಕಡೆಯೂ ಕೂಡ ನಾವು 3,000ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೊನೆಗೌಡರಿಗೆ ಇನ್ಶೂರೆನ್ಸ್ ಮಾಡಾಗಿದೆ. ಈಗ ಒಂದು ಸಲ ನಾವು ಇನ್ಶೂರೆನ್ಸ್ ಮಾಡಿದ ಕ್ಷಣ ಇದು ಜೀವನ ಪರ್ಯಂತ ಬರೋದಿಲ್ಲ, ಪ್ರತಿ ವರ್ಷವೂ ಕೂಡ ಮಾಡಬೇಕಾಗ್ತದೆ. ಇದರ ಮೌಲ್ಯ ಇವತ್ತಿನ ದಿವಸ 525 ರೂಪಾಯಿ. ಒಂದು ಇನ್ಶೂರೆನ್ಸ್ ಪಾಲಿಸಿಯ ಖರ್ಚು 525 ರೂಪಾಯಿ. ಇದನ್ನು ಮಾಡಿಕೊಂಡ್ರೆ ಸವಿಸ್ತಾರವಾಗಿ ಮುಂದೆ ಹೂವಪ್ಪ ಅವರು ಅದ್ರ ಬಗ್ಗೆ ವಿವರಣೆ ಕೊಡ್ತಾರೆ, ಏನೇನು ಅನುಕೂಲ ಇದೆ ಅಂತೇಳಿ. 10 ಲಕ್ಷ ರೂಪಾಯಿವರೆಗೂ ಕೂಡ ಜೀವಕ್ಕೆ ಹಾನಿ ಆದರೆ ಅಥವಾ ಅವನು ಮರದಿಂದ ಬಿದ್ದು ಇನ್ನು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಅಂದರೆ 5 ಲಕ್ಷ ರೂಪಾಯಿ ಸಮಥಿಂಗ್ ಅದು ಹಣ ಬರುವಂಥದ್ದು, ಮಕ್ಕಳ ಎಜುಕೇಷನಿಗೆ ಹಣ ಬರುವಂಥದ್ದು, ಆಸ್ಪತ್ರೆ ಖರ್ಚಿಗಾಗಿ ಆಪರೇಷನ್ ಮಾಡಬೇಕಾದ ಹಣ ಬರುವಂಥದ್ದು, ಹಲವಾರು ರೀತಿಯ ಯೋಜನೆಗಳಿದೆ. ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಿ ಆದಮೇಲೆ ಈ ಥರ ಬಡವರ ಬಗ್ಗೆ, ಹೀಗೆ ಕೂಲಿ ಕಾರ್ಮಿಕರು, ಕೃಷಿಕರ ಬಗ್ಗೆ ಹಲವಾರು ಯೋಜನೆಗಳು ತಗೊಂಡಿದ್ದಾರೆ. ಅದರಲ್ಲಿ ಬಹುಶಃ ಇದು ಒಂದು ಅತ್ಯುತ್ತಮವಾದಂಥ ಯೋಜನೆ ಅಂತೇಳಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇದನ್ನು ಜನಕ್ಕೆ ಮುಟ್ಟಿಸುವಂಥದ್ದು ನಮ್ಮ ಕರ್ತವ್ಯ. ಯಾವ್ಯಾವ ಯೋಜನೆಗಳಿದೆ ಕೇಂದ್ರ ಸರ್ಕಾರದ ಪೋಸ್ಟ್ ಆಫೀಸಿನ ನರೇಂದ್ರ ಮೋದಿಯವರ ಯೋಜನೆಗಳೇ ಯಾವುದಿದೆ ಅದನ್ನು ನಾವು ಜನಕ್ಕೆ ಹೇಳಬೇಕು. ಕಡಿಮೆ ಖರ್ಚಿನಲ್ಲಿ ಉತ್ತಮವಾದಂತಹ ಒಂದು ಸೇವೆ ಸಿಗ್ತದೆ, ಮತ್ತು ಭದ್ರತೆ ಸಿಗತ್ತೆ ಅಂತ ಹೇಳಿ ಇಚ್ಛೆ ಪಡ್ತೇನೆ. ನಾವು ಮಾಡ್ತಾ ಇರುವಂಥದ್ದು ಎಲ್ಲರೂ ಇಡೀ ಜಿಲ್ಲೆಯ ಎಲ್ಲ ಕೊನೆಗೌಡರಿಗೆ ಮಾಡ್ಲಿಕ್ಕೆ ಆಗತ್ತೆ ಅಂತಲ್ಲ, ಒಂದಷ್ಟು ಜನಕ್ಕೆ ಮಾಡಿಸಿ ಇದರ ಮಹತ್ವ ನಿಮ್ಗೆ ಹೇಳೋದ್ರ ಮುಖಾಂತರವಾಗಿ ಮುಂದಿನ ವರ್ಷದಿಂದ ನೀವೇ ಇದನ್ನು ಮಾಡ್ಕೊಳ್ಳಿ, ಮುಂದುವರ್ಸ್ಕೊಂಡು ಹೋಗಿ, ನಿಮ್ಮ ಜೀವನಕ್ಕೆ ಅಪಾಯ ತಂದುಕೋಬೇಡಿ. ಯಾಕೆಂದರೆ ಏನಾದರೂ ನಿಮ್ಮ ಜೀವಕ್ಕೆ ಹೆಚ್ಚು ಕಮ್ಮಿ ಆದರೆ ನಿಮ್ಮ ನಂಬಿದಂತಹ ನಿಮ್ಮ ಅಪ್ಪ ಅಮ್ಮ ಇರ್ತಾರೆ, ನಿಮ್ಮ ಮಕ್ಕಳ ಎಜುಕೇಷನ್ನು ಅವಶ್ಯಕತೆ ಇರ್ತದೆ, ನಿಮ್ಮ ಹೆಂಡತಿ ನಿಮಗೆ ಕಾಯ್ತಾ ಇರ್ತಾಳೆ, ಅವಳು ಬಹಳ ಕಣ್ಣೀರು ಹಾಕೋ ಪರಿಸ್ಥಿತಿ ಬರ್ತದೆ. ತುಂಬ ದೊಡ್ಡ ಮೊತ್ತ ಅಂತ ಒಂದು 10 ಲಕ್ಷ ರೂಪಾಯಿ ಅವ್ರಿಗೆ ಸಿಕ್ಕಿದ್ರೆ ಎಷ್ಟೋ ಒಂದು ಜೀವನಕ್ಕೆ ಆಧಾರ ಆಗತ್ತೆ ಅನ್ನುವಂಥದ್ದು ನಾನು ಒಂದು ಚಿಕ್ಕ ಕಳಕಳಿ. ಆ ಉದ್ದೇಶಕ್ಕಾಗಿ ನಾನು ಮಾಡ್ತಾ ಇದ್ದೇನೆ. ಹೋದ ವರ್ಷವೂ ಕೂಡ ಮಾಡಿದ್ದೆ, ಈ ವರ್ಷವೂ ಕೂಡ ಅದು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇನೆ. ಹಾಗೆ ನನ್ನ ಕೊನೆಗೌಡ ಸ್ನೇಹಿತರು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಆದಷ್ಟು ತಾವು ಮರ ಹತ್ತೋದನ್ನು ಕಡಿಮೆ ಮಾಡಿ, ದೋಟಿಯಲ್ಲೇ ಹೆಚ್ಚಿನ ಸಂದರ್ಭದಲ್ಲಿ ಕೊಯ್ಯುವಂಥ ಕೆಲಸವನ್ನು ಮಾಡಿ, ಆಮೇಲೆ ತೀರಾ ಅನಿವಾರ್ಯ ಆದರೆ ಮಾತ್ರ ಮರ ಹತ್ತಿ ಬಹಳ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ ನಮ್ಮ ಟ್ರಸ್ಟಿನ ಉದ್ದೇಶಗಳು: ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಃ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್ ಎಂದು ಹೇಳುವಂತಹ ಸುಭಾಷಿತದಂತೆ ಸಮಾಜಕ್ಕೆ ನನ್ನದೇ ಆದಂತಹ ಒಂದಷ್ಟು ಕೊಡುಗೆಯನ್ನು ಕೊಡಬೇಕು ಅಂತ ಹೇಳಿ ನಾವೆಲ್ಲರೂ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ.
ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಹಿರಿಯ ಸಹಕಾರಿ ಟಿಆರ್ಸಿ ಅಧ್ಯಕ್ಷ ರಾಮಕೃಷ್ಣ ಹೆಗಡೆ ಕಡವೆ ಮಾತನಾಡಿ, ಮಲೆನಾಡ ಭಾಗದಲ್ಲಿ ಕೊನೆ ಕೊಯ್ಯುವ ಕೊನೆಗೌಡ ಬಿದ್ದು ಸಾವನ್ನಪ್ಪಿರುವ ಘಟನೆ ಈ ಹಿಂದಿನಿಂದಲೂ ನಡೆಯುತ್ತಿದೆ. ಇದು ಕೊನೆಗೊಳ್ಳಬೇಕು ಮತ್ತು ಇದರಿಂದ ಕೊನೆಗೌಡರಿಗೆ ಮತ್ತು ತೋಟದ ಯಜಮಾನ ಇಬ್ಬರಿಗೂ ಕಷ್ಟ.
ದಂಡ ಬೇಕಾದ್ರೆ ಕಟ್ತಾರೆ, ದಾನ ಯಾರೂ ಮಾಡೋದಿಲ್ಲ, ಅದು ಸಾಧ್ಯನೂ ಇಲ್ಲ. ಈ ಮನುಷ್ಯರ ಒಂದು ಸ್ವಭಾವನೇ ಹಾಗೆ. ಎಷ್ಟೇ ದುಡ್ಡಿದೆ ಅಥವಾ ಇದು ಇದೆ ಅಂತಂದರೆ ಸಾಧ್ಯನೇ ಇಲ್ಲ. ಅಂಥದ್ರಲ್ಲಿ ಇವರು ಸಾವಿರಗಟ್ಟಲೆ ಜನರಿಗೆ ಈ ಒಂದು ಬೆನಿಫಿಟನ್ನು ಒದಗಿಸ್ಕೊಡ್ತಾ ಇದ್ದಾರೆ ಅಂತಂದರೆ ಅದು ಭಾಳ ದೊಡ್ಡ ಕೆಲಸ, ಭಾಳ ಪುಣ್ಯದ ಕೆಲಸ ಹೇಳಿದ್ರು ನಾವು ಬಾಕಿಯವ್ರು ಯಾರೂ ಮಾಡೋದಿಲ್ಲ. ದಯವಿಟ್ಟು ಇದು ಈ ಕೊನೆಗೌಡ್ರದ್ದು ನಾನು ಅಗದಿ ಹತ್ತಿರದಿಂದನೂ ನೋಡಿದ್ದೇನೆ. ಯಾಕಂತಂದರೆ ಆ ಟೈಮಿಗೆ ಮೊದಲು ಇರುವುದಿಲ್ಲ, ನಂತರನೂ ಅವನಿಗೆ ಸಹಾಯ ಮಾಡಲಿಕ್ಕೆ ಬರುವುದಿಲ್ಲ. ಆ ಟೈಮಿಗೆ ಬಂದು ಅವ್ರ ತಲೆಯನ್ನು ಹಾಳು ಮಾಡಿ ಸುರುಳಿತಿ ಏನೋ ಒಂದು ಮಾಡ್ಕೊಂಡು ಹೋಗುವ ಅಂತಂದರೆ, ಇಲ್ಲ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡು, ಅಷ್ಟು ಮಾಡು, ಇಷ್ಟು ಮಾಡು. ಆ ಏನು ಯಜಮಾನ ಮನುಷ್ಯ ಇರ್ತಾನೋ ಅವನಿಗೆ ಮತ್ತು ಈ ಕೆಲಸ ಮಾಡಿದವ್ರ ಕುಟುಂಬಕ್ಕೆ ಒಂದು ಹಚ್ಚಾಕಿ ಹೊಂಟು ಬಿಡ್ತಾರೆ. ಅವರು ಕಡೆಗೆ ಬರೋದಿಲ್ಲ, ಎಲ್ಲೂ ಇಲ್ಲ, ಸುಮ್ಮನೆ ಕೋರ್ಟಿಗೆ ಅಲಿಯುವುದು. ಒಂದು 4-5 ವರ್ಷ 8-10 ವರ್ಷ ಇದು ಮಾಡಿಕೊಂಡು ಕಡೆಗೆ ನಂತರ ರಾಜಿ ಒಳಗೆ ಮುಗಿಸ್ಕೊಳ್ಳುವಂಥದ್ದು ಸುಮಾರಷ್ಟು ನೋಡಿದ್ದೇನೆ ನಾನು. ಆ ಒಂದು ನಿಟ್ಟಿನಲ್ಲಿ ಇದು ಒಳ್ಳೆಯ ಕೆಲಸ.
ಅನಂತಮೂರ್ತಿ ಹೆಗಡೆಯವರು ಯೋಚಿಸಿರುವ ಈ ಪಾಲಿಸಿಯಿಂದ ಅನೇಕ ಶ್ರಮಿಕ ವರ್ಗಕ್ಕೆ ಅನುಕೂಲಕರವಾಗಿದೆ. ಇದೊಂದು ಪುಣ್ಯದ ಕೆಲಸ. ದುಡ್ಡು ಇದ್ದವರು ಬಹುತೇಕರು ದುಂದುವೆಚ್ಚ ಮಾಡುತ್ತಾರೆ. ಈ ರೀತಿ ಪುಣ್ಯ ಕಾರ್ಯಕ್ಕೆ ದಾನ ಮಾಡುವುದು ಸಮಾಜಕ್ಕೆ ಅನುಕೂಲಕರವಾಗುವ ಕೆಲಸ ಮಾಡುವವರ ಸಂಖ್ಯೆ ತೀರಾ ವಿರಳ. ಈ ವಿಚಾರದಲ್ಲಿ ಅನಂತಮೂರ್ತಿ ಹೆಗಡೆ ಅವರ ಕಾರ್ಯ ಶ್ಲಾಘನೀಯ. ಅವರ ಒಳ್ಳೆಯ ವಿಚಾರಕ್ಕೆ ನಾನು ಸದಾ ಜೊತೆ ಇರುವುದಾಗಿ ಹೇಳಿದರು.
ಇದು ಈ ಥರ ಇಂಥ ಒಂದು ಇದನ್ನು ಮಾಡಬೇಕು. ಈಗಾಗಲೇ ಕಬ್ಬೆ ಹೆಗಡೆಯವರು ಹೇಳಿದ್ರು, ಒಂದು ಏನಂತಂದರೆ ಸಂಸ್ಥೆಯ ಇಲ್ಲಿ ಏನು ನಮ್ಮ ಹತ್ರ ವ್ಯವಹಾರ ಮಾಡೋರು ಸಾಲಗಾರರು ಸಾಲನೇ ಇಟ್ಟು ಹೋಗ್ತಾರೆ. ಇದಕ್ಕೆ ಏನಾದ್ರು ಒಂದು ಮಾಡುವ ಹೇಳೋದಕ್ಕೆ ಉದ್ದೇಶದಿಂದ ನಾವು ಭಾಳಷ್ಟು ಹುಡುಕ್ತಾ ಇದ್ವಿ. ಆದರೆ ನಮ್ಮಲ್ಲಿ ಬರೋರೆಲ್ಲ 60-70 ವರ್ಷದ ವಯೋವೃದ್ಧರೇ, ಅವ್ರ ಮೊಮ್ಮಕ್ಕಳು ವ್ಯವಹಾರ ಮಾಡ್ತಾರೆ, ನಮ್ಮ ಮೆಂಬರು ಅವರಾಗಿರ್ತಾರೆ, ನಮ್ಗೆ ಅದನ್ನ ಮಾಡಲಿಕ್ಕೆ ಆಗ್ತಾಯಿಲ್ಲ. ಆ ಒಂದು ನಿಟ್ಟಿನಲ್ಲಿ ಯಾವುದಾದ್ರೂ ಒಂದು ಹೊಸ ಸ್ಕೀಮ್ ಏನಾದ್ರು ಇದ್ದರೆ ದಯವಿಟ್ಟು ಅನಂತಮೂರ್ತಿ ಹೆಗಡೆಯವರು ನಮಗೆ ಅದನ್ನು ಹೇಳಬೇಕು. ಯಾಕಂದರೆ ಇಲ್ಲಿ ಎಲ್ಲ ಚಿಕ್ಕ ಹಿಡುವಳಿದಾರರಾಗಿ ಅವರ ಜೀವನಕ್ಕೆ ನಿರ್ವಹಣೆಗೆ ಕಷ್ಟಪಡ್ತಾ ಇರ್ತಾರೆ. ಆ ಒಂದು ವ್ಯಕ್ತಿ ಮೈತಾದರೆ ಮತ್ತೆ ಸಾಲ ಮಾಡಿ ಅವನಿಗೆ ಕೊಡಬೇಕು. ಮತ್ತು ಅವರು ವ್ಯವಹಾರನೇ ಗೊತ್ತಿರದೆ ಹೋದಂಥವ್ರು ಹೊಸದಾಗಿ ವ್ಯವಹಾರ ಶುರು ಮಾಡೋದು ಭಾಳ ಕಷ್ಟ ಆಗ್ತದೆ. ಹಾಗಾಗಿ ನನ್ನ ವೈಯಕ್ತಿಕವಾಗಿಯೂ ನಾನು ಅವ್ರ ಹತ್ರ ಹೇಳ್ತೇನೆ, ಯಾಕಂದ್ರೆ ನಾವು ಭಾಳಷ್ಟು ಇನ್ಶೂರೆನ್ಸ್ ಕಂಪ್ನಿಯವ್ರನ್ನ ಇವ್ರನ್ನ ಕೇಳಿದ್ವಿ, ಯಾರೂ ನಮ್ಮ ಒಂದು ಇದರೊಳಗೆ ಸಿಗಲಿಲ್ಲ. ಯಾಕಂತಂದರೆ ನಮ್ಮಲ್ಲಿ 70-60ರ ಮೇಲ್ಪಟ್ಟು, ಯಾಕಂದರೆ ಪ್ರೀಮಿಯಮ್ ಜಾಸ್ತಿ ಆಗ್ತದೆ ಅಂತೇಳಿ ಅವರು ಕೇಳ್ತಾ ಇದ್ದಾರೆ. ಈ ಸಮೂಹ ಇದರೊಳಗೆ ಏನಾಗ್ತದೆ ಕೇಳಿದ್ರೆ, ಒಂದೆರಡು ಜನ ವಯಸ್ಸು ಕಡಿಮೆ ಆದವರು ಇದ್ರೂ ಬಾಕಿಯವರು ವಯಸ್ಸು ಹೆಚ್ಚಾದವರೇ ಇರ್ತಾರೆ. ಹಾಗಾಗಿ ದಯವಿಟ್ಟು ಅದು ಯಾವುದೇ ಒಂದು ನಿಟ್ಟಿನಲ್ಲಿ ಅದು ಸಿಗ್ತದೆ, ಆ ಥರ ಮಾಡ್ಲಿಕ್ಕೆ ಬರ್ತದೆ ಹೇಳಾದರೆ ನಾವು ಅದನ್ನು ಮಾಡಿಸ್ಕೊಳ್ಳಿಕ್ಕೆ ರೆಡಿ ಇದ್ದೇವೆ. ಮತ್ತು ಅನಂತಮೂರ್ತಿ ಹೆಗಡೆಯವರಿಗೆ ನಾವು ಸದಾ ನಿಮ್ಮ ಬೆನ್ನಿಗೆ ಇರ್ತೇವೆ ಹೇಳುವಂಥದ್ದನ್ನು ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ಕೊಳ್ತೇನೆ.
ಭಾರತೀಯ ಅಂಚೆ ಇಲಾಖೆಯ ವಿಭಾಗದ ಅಧೀಕ್ಷಕ ಹೂವಪ್ಪ ಮಾತನಾಡಿ, ಭಾರತೀಯ ಅಂಚೆ ಇಲಾಖೆಯಲ್ಲಿ ಸಾಕಷ್ಟು ಯೋಜನೆಗಳಿವೆ. ಬಡವರಿಗೆ ಅನುಕೂಲಕರವಾಗುವ ಅನೇಕ ಯೋಜನೆಗಳು ಈಗೀಗ ಹೆಚ್ಚು ಪ್ರಚಲಿತಗೊಳ್ಳುತ್ತಿದೆ. ಸಾಮಾಜಿಕ ಕಾರ್ಯಕ್ಕಾಗಿ ಅನಂತಮೂರ್ತಿ ಹೆಗಡೆಯವರ ಕೆಲಸ ಸಂತಸ ತಂದಿದೆ. ಬಡವರ ಕುಟುಂಬಕ್ಕೆ ಅನುಕೂಲಕರವಾಗಲೆಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕಡಿಮೆ ಸಂಪಾದನೆ ಮಾಡುವ ಜನರಿಗೆ ಸುರಕ್ಷೆ ನೀಡುವ ಕೆಲಸ ಮಾಡುತ್ತಿದೆ. ನಮ್ಮ ಕುಟುಂಬದ ಸುರಕ್ಷತೆಗೆ ಕಡಿಮೆ ಗಮನ ನೀಡುತ್ತಿದ್ದೇವೆ. ಹಣ ನೀಡುವುದು ಮುಖ್ಯವಲ್ಲ, ಬದಲಾಗಿ ಅದು ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ತಲುಪುವಂತಾಗಬೇಕು. ಜನರು ಸಹ ಭಾರತೀಯ ಅಂಚೆ ಇಲಾಖೆಯ ಸೇವೆಗಳನ್ನು, ಯೋಜನೆಗಳನ್ನು ಹೆಚ್ಚು ಬಳಸಬೇಕು ಎಂದರು.
ಇವತ್ತಿನ ಕಾರ್ಯಕ್ರಮದ ಮುಖ್ಯ ವಿಷಯ ಅಂತ ಅಂದರೆ ಸಮೂಹ ಅಪಘಾತ ವಿಮೆ ಅನ್ನೋದು. ಇದು ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ಕ್ಲಿಷ್ಟಕರ ಕೆಲಸ ಮಾಡುವಂತಹ ವರ್ಗಕ್ಕೆ ಭಾಳಷ್ಟು ಸಹಕಾರಿಯಾಗಿದೆ. ಇದರ ಯೋಜನೆ ಹೇಗೆ ಅಂತಂದರೆ, ಭಾಳ ಸಣ್ಣ ಕಂತಿನಲ್ಲಿ ಮನೆಯ ಕುಟುಂಬ ಸದಸ್ಯರಿಗೆ ಒಂದು ದೊಡ್ಡ ಸುರಕ್ಷೆಯನ್ನು ಕೊಡುವಂಥದ್ದು. ಉದಾಹರಣೆಗೆ 555 ರೂಪಾಯಿ ವಾರ್ಷಿಕ ಕಂತು, ಅಂದರೆ ಒಂದು ದಿವಸಕ್ಕೆ 1 ರೂಪಾಯಿ 20 ಪೈಸೆ, 1 ರೂಪಾಯಿ 30 ಪೈಸೆ ಬೀಳ್ತದೆ ಒಂದು ದಿನಕ್ಕೆ. ಅಂದರೆ ನಾವು ಒಂದು ದಿವಸಕ್ಕೆ 500 ರೂಪಾಯಿ ಕೂಲಿ ಮಾಡ್ತೀವಿ ಅಂದರೆ 1 ರೂಪಾಯಿ ದಿನ ಕಟ್ಕೊಳ್ತಾ ಇದ್ದರೆ ನಮಗೇನಾದರೂ ಆಗಿ ನಮ್ಮ ಜೀವಕ್ಕೆ ಅಪಾಯ ಆದರೆ ಮನೆಗೆ 10 ಲಕ್ಷ ಸಿಗ್ತದೆ. ಬರೀ ಜೀವ ಹೋದ್ರಷ್ಟೇ 10 ಲಕ್ಷ ಸಿಗೋದಲ್ಲ. ಕೆಲವು ಈಗ ಒಂದು ನಾನು ಕೇಳಲ್ಪಟ್ಟೆ, ಶಾಶ್ವತವಾಗಿ ಆ ಮನುಷ್ಯ ಏನೋ ದುಡ್ಕೊಂಡು ತಿನ್ಲಿಕ್ಕೆ ಆಗೋದಿಲ್ಲ, ಕೈಯೇ ಹೋಗ್ಬಿಟ್ಟಿದೆ, ಕಾಲೇ ಹೋಗ್ಬಿಟ್ಟಿದೆ, ಅಥವಾ ಕಣ್ಣು ಹೋಗಿದೆ, ಅಥವಾ ಇನ್ನೊಂದು ಯಾವುದೋ ಅಂಗ ಹೋಗಿದೆ ಅಂತ ಶಾಶ್ವತ ಅಂಗವೈಕಲ್ಯ ಆದವು ಕೂಡ ಸಂಪೂರ್ಣ 10 ಲಕ್ಷವನ್ನು ಕೊಡ್ತಾರೆ. ಜೊತೆಗೆ ಏನೂ ಅಂಗನೂ ಹೋಗಿಲ್ಲ, ಏನೂ ಆಗಿಲ್ಲ, ಟ್ರೀಟ್ಮೆಂಟಿಗೆ ಖರ್ಚು ಜಾಸ್ತಿ ಆಯಿತು ಅಂಥ ಪ್ರಕರಣಗಳಲ್ಲಿ 1 ಲಕ್ಷದವರೆಗೆ ಆಸ್ಪತ್ರೆಯ ಬಿಲ್ಗಳನ್ನು, ಒರಿಜಿನಲ್ ಬಿಲ್ಗಳನ್ನು ಕೊಟ್ಟರೆ ನಿಮಗೆ 1 ಲಕ್ಷದವರೆಗೆ ಆಸ್ಪತ್ರೆ ಕೊಟ್ಟ ದುಡ್ಡನ್ನು ರೀಫಂಡ್ ಮಾಡ್ತಾರೆ, ಅಂದರೆ ನಿಮಗೆ ಪೇಮೆಂಟನ್ನು ವಾಪಸ್ಸು ಮಾಡ್ತಾರೆ. ಸೊ ಇದರಿಂದ ಒಂದು ವೇಳೆ ಅಪಘಾತಕ್ಕೆ ಒಳಗಾದರೆ ಟ್ರೀಟ್ಮೆಂಟಿಗೂ ಕೂಡ ಸಹಾಯ ಆಗ್ತದೆ. ಒಂದು ವೇಳೆ ಆ ಕುಟುಂಬಕ್ಕೆ ನಷ್ಟ ಆದರೆ 10 ಲಕ್ಷ ರೂಪಾಯಿಯ ಪರಿಹಾರ ಆಗ್ತದೆ. ಈವರೆಗೆ ನಾವು ಕಳೆದ ವರ್ಷದಿಂದ ಸುಮಾರು 10,000ಕ್ಕೂ ಹೆಚ್ಚು ಕುಟುಂಬಗಳಿಗೆ ಈ ಒಂದು ಇನ್ಶೂರೆನ್ಸ್ ಪಾಲಿಸಿಯ ಕವರೇಜನ್ನು ಮಾಡಿದ್ದೇವೆ. ಈ 10,000 ಜನರಲ್ಲಿ ಮಾಡಿಸ್ಕೊಂಡಿದ್ದಾರೆ. ಅದರಲ್ಲಿ ದುರ್ದೈವವಶಾತ್ 8 ಕುಟುಂಬಗಳು ನಷ್ಟವನ್ನು ಅನುಭವಿಸಿ 10 ಲಕ್ಷದ ವಿಮಾ ಪರಿಹಾರವನ್ನು ಪಡೆದುಕೊಂಡಿದ್ದಾವೆ. ಜೊತೆಗೆ 50 ಕುಟುಂಬಗಳು ಈ ಮೆಡಿಕಲ್ ಬಿಲ್ಲನ್ನು ರೀಫಂಡ್ ಏನಂತ ಸಿಗ್ತದೆ ಅಂತ ಏನು ಹೇಳಿದೆ ನಾನು, ವೈದ್ಯಕೀಯ ವೆಚ್ಚ ಮರುಪಾವತಿ 1 ಲಕ್ಷದವರೆಗೆ. ಉದಾಹರಣೆ 70,000 ಖರ್ಚಾಗಿದ್ದರೆ ಹಾಸ್ಪಿಟ್ಲ್ ಬಿಲ್ಲು 70,000 ವಾಪಸ್ ಸಿಗ್ತದೆ, 80,000 ಖರ್ಚಾಗಿದ್ರೆ 80,000 ಸಿಗ್ತದೆ, 1.5 ಲಕ್ಷ ಖರ್ಚಾಗಿದ್ದರೆ 1 ಲಕ್ಷದವರೆಗೆ ಸಿಗ್ತದೆ ವಾಪಸ್. ಇಂಥದ್ದು ಬೆನಿಫಿಟ್ಟು 50 ಕುಟುಂಬಗಳಿಗೆ ಇದರ ನೆರವು ಸಿಕ್ಕಿದೆ.
ಇದರ ಜೊತೆಗೆ ಒಂದು ವೇಳೆ ಈಗೊಂದು ಪ್ರಕರಣ ನೋಡಿದ್ವಿ, ಲೈಫ್ ಲಾಸ್ ಆಗಿದೆ ಅಂತ, ಅಂಥ ಪ್ರಕರಣಗಳಾದಲ್ಲಿ ಆ ವ್ಯಕ್ತಿಯ ಮಕ್ಕಳಿಗೆ, ಗರಿಷ್ಠ 2 ಮಕ್ಕಳಿಗೆ 1 ಲಕ್ಷ ರೂಪಾಯಿವರೆಗೆ ಎಜುಕೇಷನ್ ಪರ್ಪಸ್ಸಿಗೆ ಅಂತೇಳಿ ಕಂಪನಿ ಪೇಮೆಂಟನ್ನು ಮಾಡ್ತದೆ. ಜೊತೆಗೆ ಆ ವ್ಯಕ್ತಿಯ ಮಗ ಅಥವಾ ಮಗಳ ಮದುವೆ ಇದ್ದರೆ ಅವರಿಗೆ ಮದುವೆ ವೆಚ್ಚಕ್ಕಂತೇಳಿ 50,000 ರೂಪಾಯಿನ ಕೊಡುವಂಥ ಇದರಲ್ಲಿ ಅವಕಾಶ ಇರ್ತದೆ. ಇವುಗಳನ್ನು ಯಾಕೆ ನಾನು ಒತ್ತಿ ಹೇಳ್ತಿದ್ದೀನಿ ಅಂದರೆ ನಿಮಗೆ ಇದು ಗೊತ್ತಿರಬೇಕು ಅಂತ, ಇದೊಂದು ಬೆನಿಫಿಟ್ ಇದೆ, ನಾವು ಇದನ್ನು ಕ್ಲೈಮ್ ಮಾಡಬಹುದು ಅಂತ, ಕೇಳಬಹುದು ಅನ್ನೋದು ನಮಗೆ ಗೊತ್ತಿರಬೇಕಾಗ್ತದೆ. ಅಷ್ಟೇ ಅಲ್ಲದೆ ಈ ಪಾಲಿಸಿ ಮಾಡಿದ ವ್ಯಕ್ತಿ ಅಪಘಾತದಲ್ಲಿ ಮೃತಪಟ್ಟರೆ ಅವನ ಅಂತ್ಯ ಸಂಸ್ಕಾರಕ್ಕೆ ಅಂತೇಳಿ 5,000 ರೂಪಾಯಿನ ಈ ಕಂಪನಿ ವತಿಯಿಂದ ಕೊಡಲಿಕ್ಕೆ ಪ್ರಾವಿಷನ್ ಇರ್ತದೆ. ಸೊ ಈ ಬೆನಿಫಿಟ್ಗಳು ತುಂಬ ಬಡತನದಲ್ಲಿರುವಂಥ ಕುಟುಂಬಗಳಿಗೆ ಭಾಳಷ್ಟು ನೆರವಾಗ್ತದೆ. ಉದಾಹರಣೆ, ಆ ಪಾಲಿಸಿ ಮಾಡಿದಂಥ ವ್ಯಕ್ತಿ ಹಾಸ್ಪಿಟಲಿಗೆ ಅಡ್ಮಿಟ್ ಆದರೆ ಒಂದು ದಿವಸಕ್ಕೆ 500 ರೂಪಾಯಿ ಅಂದರೆ ಒಂದು ಸರಳ ಊಟಕ್ಕೆ ಖರ್ಚಿಗೆ, ಹಾಸ್ಪಿಟಲ್ ಡೈಲಿ ಎಕ್ಸ್ಪೆನ್ಸಿಗೆ ಅಂತ 15 ದಿನಗಳವರೆಗೆ, ಒಂದು ವರ್ಷದ ಈ ಅವಧಿಯಲ್ಲಿ 15 ದಿನಗಳವರೆಗೆ ಅಡ್ಮಿಟ್ ಆದ ಪೇಷಂಟಿಗೆ ಪರ್ ಡೇ 500 ರೂಪಾಯಿ ಅಂದರೆ 7,500 ರೂಪಾಯಿ ಹಾಸ್ಪಿಟ್ಲಿಗೆ ಎಮರ್ಜೆನ್ಸಿ ಎಕ್ಸ್ಪೆಂಡಿಚರ್ಗೆ ಅಂತ ಕೊಡಲಾಗ್ತದೆ. ಇದು ಪಾಲಿಸಿ ತಗೊಂಡಂಥ ವ್ಯಕ್ತಿ ಸಪೋಸ್ ಮಹಿಳೆ ಆಗಿದ್ದರೆ ಪಾಲಿಸಿ ತಗೊಂಡ ಮಾರನೇ ದಿನದಿಂದನೇ ಅವ್ರಿಗೆ ಮೆಟರ್ನಿಟಿ ರೀಸನ್ನಿಗೆ ಕೂಡ ಅವರು 15 ದಿನಗಳವರೆಗೆ ದಿವಸಕ್ಕೆ 500 ರೂಪಾಯಿ ಅಂತ ಆಸ್ಪತ್ರೆ ವೆಚ್ಚವನ್ನು ಪಡೀಲಿಕ್ಕೆ ಅವಕಾಶ ಇರ್ತದೆ. ಸೊ ಇದು ಈ ಪಾಲಿಸಿಯ ಸರಳವಾದ ಲಕ್ಷಣಗಳು. ಇದರ ನಿಯಮಗಳನ್ನೆಲ್ಲರೂ ಕೂಡ ನೀವು ತಿಳ್ಕೊಂಡಿರಬೇಕು, ನೆನಪಿಟ್ಕೊಂಡಿರಬೇಕು. ಮುಖ್ಯವಾಗಿ ಅಂದರೆ ಯಾವ ಡೇಟಿಗೆ ಮಾಡಿಸಿದಿರಿ, ಹೆಬ್ಬೆಟ್ಟು ಕೊಟ್ಟ ಡೇಟ್ ನೆನಪು ಮಾಡಿಟ್ಕೊಳ್ಳಿ. ಇವತ್ತು ಮಾಡಿಸ್ತಿದ್ದೀರಿ ಅಂದರೆ ಎಲ್ಲರೂ ಬಂದವರು ಇವತ್ತಿನ ಡೇಟು, ಮುಂದಿನ ವರ್ಷ ಈ ದಿನದ ಒಳಗಾಗಿ, ಅಂದರೆ ಇವತ್ತು ತಾರೀಕು 29 ಜನವರಿ, ಮುಂದಿನ ವರ್ಷ 28 ಜನವರಿ ಒಳಗಡೆ ನೀವು ರಿನ್ಯೂವಲನ್ನು ಮಾಡಬೇಕು. ರಿನ್ಯೂವಲ್ ಮಾಡಲಿಕ್ಕೆ ಮಾರ್ಗೋಪಾಯಗಳು ಅಂತ ಅಂದರೆ, ಈಗ ಮಾಡ್ತಾ ಇರೋ ಅಕೌಂಟ್ ಇದು ಪಾಲಿಸಿ ಒಂದು ಅಕೌಂಟಿಗೆ ಲಿಂಕ್ ಇರ್ತದೆ. ಆ ಅಕೌಂಟಿಗೆ ನೀವು ಬ್ಯಾಲೆನ್ಸನ್ನು ಹಾಕಿಟ್ಟರೆ, ಅದರಲ್ಲಿ ಬ್ಯಾಲೆನ್ಸನ್ನು ಹಾಕಿಟ್ಟರೆ ಅಥವಾ ಅವಧಿ ಮುಗಿಯೋದ್ರೊಳಗಡೆ ಬ್ಯಾಲೆನ್ಸನ್ನು ನೀವು ಹಾಕಿದರೆ, ಡೆಪಾಸಿಟನ್ನು ಮಾಡಿದರೆ ತಂತಾನೇ ರಿನ್ಯೂವಲ್ ಆಗ್ತದೆ, ಆಟೋಮೆಟಿಕ್ಕಾಗಿ ರಿನ್ಯೂವಲ್ ಆಗಿ ಇರ್ತದೆ, ನಿಮ್ಮ ಪಾಲಿಸಿ ಚಾಲ್ತಿ ಇರ್ತದೆ.
ಇನ್ನು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದ ಕೃಷಿಕ ವಿಎಂ ಹೆಗಡೆ ಕಬ್ಬೆ, ಅನಂತಮೂರ್ತಿ ಹೆಗಡೆಯವರ ಈ ಸಾಮಾಜಿಕ ಕೆಲಸ ನಿಜಕ್ಕೂ ನಾವೆಲ್ಲರೂ ಮೆಚ್ಚಬೇಕು. ಕಳೆದ ಕೆಲ ದಿನಗಳ ಹಿಂದೆ ನಮ್ಮ ಮನೆ ಅಡಿಕೆ ಕೊಯ್ಯುವಾಗ ಕೊನೆಗೌಡ ಬಿದ್ದು ಮೃತನಾಗಿದ್ದಾನೆ. ಆ ಕುಟುಂಬದ ಗೋಳು ತೀರಾ ದುಃಖಕರ ಮತ್ತು ಆರ್ಥಿಕವಾಗಿ ಅದು ತೋಟದ ಯಜಮಾನನಿಗೆ ಮತ್ತು ಕೊನೆಗೌಡರ ಕುಟುಂಬ ಸೇರಿದಂತೆ ಎಲ್ಲರಿಗೂ ಕಷ್ಟಕರವಾಗಿದ್ದು, ಈ ಹಿನ್ನೆಲೆಯಲ್ಲಿ ಅನಂತಮೂರ್ತಿ ಹೆಗಡೆಯವರ ಕಾರ್ಯ ಮೆಚ್ಚಬೇಕಾಗಿದ್ದು ಎಂದರು.
ಆದರೆ ನಂದು ಒಂದು ಕಳಕಳಿಯ ವಿನಂತಿ ಏನಂತಂದರೆ, ಅನಂತಮೂರ್ತಿ ಹೆಗಡೆಯವರಿಗೆ ಇದು ಸಂಬಂಧ ಇದೆಯೋ ಇಲ್ವೋ ಗೊತ್ತಿಲ್ಲ. ಇವೆಲ್ಲ ಪೂರ್ವದಲ್ಲಿ ಅವರು ಕಳೆದ ಒಂದೂವರೆ ವರ್ಷ ಹಿಂದೆಯೇ ಯೋಚನೆಯನ್ನು ಮಾಡಿ ಕೊನೆಗೌಡರಿಗೆ ಒಂದಿಷ್ಟು ಸಹಾಯವನ್ನು ಮಾಡಬೇಕು, ತನ್ನ ಟ್ರಸ್ಟ್ ವತಿಯಿಂದ ತನ್ನ ಉಳಿಕೆಯ ವೈಯಕ್ತಿಕ ಹಣದಿಂದ ಒಂದೊಂದು ವರ್ಷಗಳ ಪ್ರೀಮಿಯನ್ನು ಕಟ್ಟಬೇಕು ಆಲೋಚನೆಯನ್ನು ಹಿಂದೆಯೇ ಮಾಡಿದ್ದಾರೆ. ಅವರಿಗೆ ನಾವು ಧನ್ಯವಾದ ಹೇಳಲೇಬೇಕು. ಯಾಕೆಂತಂದರೆ ದುರ್ದೈವ ಈ ವ್ಯಕ್ತಿ ಕೂಡ ಆ ಇನ್ಶೂರೆನ್ಸನ್ನು ಮಾಡಿದ್ದ. 3 ದಿನಗಳ ಹಿಂದೆ ಆ ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿಬಿಟ್ಟಿದೆ. ಅದೀಗಷ್ಟೇ ಹೇಳ್ತಾ ಇದ್ದೆ, ಒಂದು ಮೊಬೈಲ್ ಕೊಂಡ್ಕೊಳ್ತೇವೆ, ಟಿವಿಯನ್ನು ಕೊಂಡ್ಕೊಳ್ತೇವೆ, ಗ್ಯಾರಂಟಿ ಇದ್ದಷ್ಟು ವರ್ಷ ಅಥವಾ ದಿವಸ ಏನೂ ಆಗೋದಿಲ್ಲ, ಮುಗಿದ ನಂತರ ಹಾಳಾಗತ್ತೆ ಅಂತ. ಬಹುತೇಕ ಈ ವ್ಯಕ್ತಿಗೆ ಅದೇ ಆಗಿರ್ಬೋದೇನೋ. ಅದೇನೇ ಇದ್ದರೂ ಕೂಡ ಮಾನವೀಯತೆ ಇರ್ತ ವ್ಯಕ್ತಿಗಳ ಮುಂದೆ ಇವೆಲ್ಲ ಗೌಣ. ಯಾವ ಸ್ಟೇಷನ್ ಅವರಿರಲಿ, ಯಾವುದೇ ವ್ಯಕ್ತಿಗಳಿರಲಿ, ತಿರುಗಿ ಒಂದು ಮಾತನಾಡೋದಿಲ್ಲ. ಸಾಮರ್ಥ್ಯ ಇದ್ದೇ ಇದ್ದವನು ಕೊಟ್ಟೇ ಬಿಡ್ತಾನೆ ಅಂತಲ್ಲ. ಯಾವ ವ್ಯಕ್ತಿಗೆ ಮಾನವೀಯತೆ ಇರುತ್ತಾ ಆ ವ್ಯಕ್ತಿ ಯಾರನ್ನು ಬಿಟ್ಕೊಡೋದಿಲ್ಲ. ವೈಯಕ್ತಿಕವಾಗಿ ಕಷ್ಟ ಇರಲಿ ಇರದೇ ಹೋಗಲಿ, ಯಾವ ವ್ಯಕ್ತಿ ಸಹಾಯ ಮಾಡ್ತಾನೋ ಅದೇ ವ್ಯಕ್ತಿ ಸಹಾಯ ಮಾಡ್ತಾನೇ ಇರ್ತಾನೆ. ಯಾವ ವ್ಯಕ್ತಿಗೆ ಸಹಾಯ ಮಾಡುವ ಇಚ್ಛೆ ಇರೋದಿಲ್ವಾ, ನೀವೇನು ಮಾಡ್ತೀರಿ ಮಾಡಿ, ನಾವು 1 ರೂಪಾಯಿ ಕೊಡೋದಿಲ್ಲ ಅಂತೇಳಿ ವ್ಯಕ್ತಿಗಳು ಕೂಡ ಸಮಾಜದ ಮಧ್ಯೆ ಸಿಗ್ತಾರೆ. ಕೋರ್ಟು ಕಚೇರಿಗೆ ಹೋಗ್ತಾರೆ. ಕೋರ್ಟು ಕಚೇರಿಯಲ್ಲಿ ಕಳೆದು ಹೋದ ವ್ಯಕ್ತಿಯ ಕುಟುಂಬಕ್ಕೆ 1 ರೂಪಾಯಿ ಕೂಡ ಸಿಗೋದಿಲ್ಲ. ಯಾಕೆಂದರೆ ಬಿದ್ದ ಮೊದಲನೇ ದಿವಸ, ಎರಡನೇ ದಿವಸ, 12ನೇ ದಿವಸ ನೆಂಟರು ಬರ್ತಾರೆ. 13ನೇ ದಿವಸದಿಂದ ಅವರವರ ವೈಯಕ್ತಿಕ ಸಮಸ್ಯೆಯಿಂದಾಗಿ ಆ ವ್ಯಕ್ತಿಯನ್ನು ಕೋರ್ಟ್ ಕಚೇರಿ ಕರ್ಕೊಂಡು ಹೋಗೋದ್ರಲ್ಲೂ ಕೂಡ ಯಾರೂ ಇರೋದಿಲ್ಲ. ಹಾಗಾಗಿ ಯಾವ ವ್ಯಕ್ತಿಗಳಿಗೆ ಜವಾಬ್ದಾರಿ ಹೆಚ್ಚಿದೆಯಾ ಆ ವ್ಯಕ್ತಿಗಳು ತನ್ನದಲ್ಲದೆ ಹೋದರೂ ಕೂಡ ಖರ್ಚಿನ ವಿಚಾರ ಖರ್ಚಾಗಿದೆ ಅಂತ ತಿಳ್ಕೊಂಡು 1 ರೂಪಾಯಿಗೆ 10 ರೂಪಾಯಿ ಏನಾದ್ರು ಇಟ್ಟು ನನಗೆ ಹೆಚ್ಚಿನ ಜವಾಬ್ದಾರಿ ಇದೆ ಅಂತ ಇನ್ಶೂರೆನ್ಸ್ ಕಂಪ್ನಿ ಲಾಸು ಅಂತ ಹೇಳ್ತಾರೆ. ದಯವಿಟ್ಟು ಆಗ ತಿಳ್ಕೊಬೇಡಿ. ಯಾಕೆಂತಂದರೆ ನಿಮಗೆ ಅದನ್ನೆಲ್ಲದನ್ನು ತೀರಿಸುವ ಅಥವಾ ಅದನ್ನು ನಿಭಾಯಿಸುವ ಶಕ್ತಿ ಇರಬಹುದು. ನಿಮ್ಮ ನಂಬಿ ಬದುಕುವವರಿಗೆ ಅದೆಲ್ಲ ವಿಚಾರಗಳು ಗೊತ್ತಿರೋದಿಲ್ಲ. ನಾನು ಕೂಡ ಹಣಕಾಸಿನ ಸಂಸ್ಥೆಯಲ್ಲಿ ಕಳೆದ 25 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೇನೆ. ಸಾಲ ಪಡೆಯುವಾಗ ಸಾಲ ಪಡ್ಕೋತಾರೆ, ಅಕಸ್ಮಾತ್ ತೊಂದರೆ ಆದಾಗ ಆ ಕುಟುಂಬಕ್ಕೆ ಅದನ್ನು ಹೇಗೆ ತೀರಿಸಬೇಕು ಅನ್ನೋದು ಗೊತ್ತಿರೋದಿಲ್ಲ. ಅದೇ ಕಾರಣಕ್ಕೆ ನಾವು ಒಂದಿಷ್ಟು ಇನ್ಶೂರೆನ್ಸನ್ನು ಮಾಡ್ಕೊಳ್ಳಿ. 1 ಲಕ್ಷ ನಿಮ್ಮಲ್ಲಿ ಸಾಲ ಇದೆ ಅಂತಂದರೆ ಕನಿಷ್ಠ 10 ಲಕ್ಷ ರೂಪಾಯಿಗಳ ಇನ್ಶೂರೆನ್ಸನ್ನು ಮಾಡಿಡಿ. ಆ ಬೀದಿಗೆ ಬರ್ತಕ್ಕಂಥ ಕುಟುಂಬಕ್ಕೆ ಇದು ಒಂದಿಷ್ಟು ಸಹಾಯ ಆಗತ್ತೆ. ಜೀವ ಇವತ್ತಿರಬಹುದು, ನಾಳೆ ಇಲ್ಲದೇ ಇರಬಹುದು, ಗೊತ್ತಿಲ್ಲ. ಯಾರ್ಯಾರು ಹುಟ್ಟಿದಾಗಲೇ ಅರ್ಜಿಯನ್ನು ಹಾಕಿ ಬಂದಿರ್ತಾರೆ, ಮಂಜೂರಿ ಯಾವಾಗ ಆಗುತ್ತೋ ಗೊತ್ತಿಲ್ಲ. ಕೆಲವು ಜನರಿಗೆ ಆದಷ್ಟು ಲಘು ಆಗತ್ತೆ, ಕೆಲವು ಜನರಿಗೆ ಭಾಳ ಲೇಟ್ ಆಗತ್ತೆ. ನಾನು ನನ್ನ ಮನಸ್ಸಿನ ಆಳದ ನೋವುಗಳನ್ನು ನಿಮ್ಮೆದುರಿಗೆ ಹೇಳಿದ್ದೇನೆ. ಅದು ಒಳ್ಳೆಯದಿದ್ದರೆ ಪಡೆದುಕೊಳ್ಳಿ, ಅಥವಾ ತಪ್ಪಾಗಿದ್ದರೆ ನನ್ನನ್ನು ಕ್ಷಮಿಸಿಬಿಡಿ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮ ಕೊಡ್ತೇನೆ.
ಇನ್ನು ವೇದಿಕೆಯಲ್ಲಿ ಹಿರಿಯ ಸಹಕಾರಿ ಎಸ್ಎನ್ ಹೆಗಡೆ ದೊಡ್ನಳ್ಳಿ, ರಮೇಶ್ ನಾಯ್ಕುಪಳ್ಳಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಉಷಾ ಹೆಗಡೆ, ತಿಮ್ಮಪ್ಪ ಮಡಿವಾಳ್ ಸಿದ್ದಾಪುರ, ಪ್ರಸಾದ್ ಹೆಗಡೆ ಯಲ್ಲಾಪುರ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಟಿಆರ್ಸಿ ಸೊಸೈಟಿಯ ಜಿಜಿ ಹೆಗಡೆ ಕುರುವಣಿಗೆ ನಿರ್ವಹಿಸಿ ವಂದಿಸಿದರು. ಕಾರ್ಯಕ್ರಮದಲ್ಲಿ 300ಕ್ಕೂ ಅಧಿಕ ಕೊನೆಗೌಡರು ಈ ಉಚಿತ ವಿಮಾ ಸೌಲಭ್ಯದ ಪ್ರಯೋಜನ ಪಡೆದುಕೊಂಡರು.